ಪತ್ರಿಕಾಗೋಷ್ಠಿಯ ಉದ್ದೇಶವೇನಪ್ಪ ಅಂದರೆ ನಾವು ನಾಳೆ ಹದಿನೆಂಟು ಹದಿನೆಂಟನೇ ತಾರೀಕಂದು ಕನ್ನಡ ಭವನದಲ್ಲಿ ನಡೀತಕ್ಕಂಥ ಒಂದು ಜೈ ಜವಾನ್ ಜೈ ಕಿಸಾನ್ ಅಂತಕ್ಕಂಥ ಒಂದು ಸಮಾವೇಶವನ್ನು ಏನು ಇಟ್ಕೊಂಡಿದ್ವಿ ಈ ಸಮಾವೇಶದ ಉದ್ದೇಶ ಏನಂದ್ರೆ ಸಾವು ಕೃಷಿ ಭಾಳ ಅವಶ್ಯಕತೆ ಇದೆ ದೇಶದಲ್ಲಿ ಸುಮಾರು ಎಪ್ಪತ್ತೆಂಬತ್ತು ಪರ್ಸೆಂಟ್ ರೋಗಗ್ರಸ್ತ ಜನರನ್ನು ದೂರ ಮಾಡಬೇಕಾದ್ರದು ರೈತರಿಗೆ ಸಾವು ಕೃಷಿಯ ಅವಶ್ಯಕತೆ ಇದೆ ಅಂತಕ್ಕಂಥ ಕಾರ್ಯಕ್ರಮದ ಉದ್ದೇಶ ಇರೋದರಿಂದ ಈ ಕಲಬುರಗಿ ಜಿಲ್ಲೆಯ ರೈತಾಪಿ ವರ್ಗ ಮತ್ತು ಪ್ರಗತಿಪರ ರೈತರು ಕೂಡ ಆ ಕಾರ್ಯಕ್ರಮಕ್ಕೆ ಬರಬೇಕಂತಕ್ಕಂಥ ವಿನಂತಿನೂ ಇದ್ದೇನೆ ಹಾಗಾಗಿ ನಾವು ನಾವು ಈ ರಸಗೊಬ್ಬರದಿಂದ ಭೂಮಿಯನ್ನು ಹಾಳು ಮಾಡ್ಕೊಂಡಿದ್ದೀವಿ ಅದೇ ರೀತಿಯಾಗಿ ಮನುಷ್ಯ ಜನ್ಮ ಕೂಡ ಇವತ್ತಿನ ದಿವಸ ಆ ವಿಷಕಾನ್ ವಿಷಪಾನದ ಪದಾರ್ಥ ಊಟ ಮಾಡಿ ಇವತ್ತು ರೋಗಗ್ರಸ್ತ ಜನರಾಗಿರ್ತಕ್ಕಂಥದ್ದು ನಿಜವಾಗಲೂ ಹೇಳಬೇಕಾದ್ರೆ ಕಾಡಲ್ಲಿರ್ತಕ್ಕಂಥ ಕುರಿ ಮೇಕೆ ಮತ್ತು ಇವು ಹಂದಿ ಇವೆಲ್ಲವನ್ನೂ ಕೂಡ ವಿಷ ಕಿಸಿನಿಂದ ಹಾನಿ ಮಾಡ್ತಕ್ಕಂಥ ಒಂದು ವಿಚಾರ ಆಗಿದೆ ಹಾಗಾಗಿ ಆ ಭೂಮಿ ಹಾಳಾಗಬಾರ್ದು ಭೂಮಿ ಬದುಕಬೇಕು ನಾವು ಬದುಕಬೇಕು ಅನ್ನೋಕ್ಕೋಸ್ಕರ ಈ ಕಾರ್ಯಕ್ರಮ ಇದೆ ಕನ್ನಡ ಭವನದಲ್ಲಿ ಪತ್ರಿಕಾ ಪತ್ರಿಕಾ ಮಾಧ್ಯಮದ ಎಲ್ಲ ಎಲೆಕ್ಟ್ರಾನಿಕ್ ಸಿಟಿ ಇರ್ಬೋದು ಯೂಟ್ಯೂಬ್ ಚಾ ಚಾನಲ್ ತಾವು ಅತ್ಯಂತ ಪ್ರಮುಖ ಇರೋದ್ರಿಂದ ನನಗೆ ಮೊನ್ನೆ ಮಾರ್ಚ್ನಲ್ಲಿ ನಡೀತಕ್ಕಂಥ ಒಂದು ದೊಡ್ಡ ಸಮಾವೇಶಕ್ಕೆ ರೈತರಿಗೆ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥದ್ದು ಅಂದರೆ ಸರ್ಕಾರ ಯಾವುದು ಮಾಡಲಿಲ್ಲ ಶಾಸಕರು ಮಂತ್ರಿಗಳು ಮಾಡಲಿಲ್ಲ ಆದರೆ ಯೂಟ್ಯೂಬ್ ಚಾನಲಿಂದ ನಮಗೆ ಆರುನೂರ ಅರವತ್ತೇಳು ಕೋಟಿ ರೂಪಾಯಿ ರೈತರಿಗೆ ಇನ್ಶೂರೆನ್ಸ್ ಬಂದಿರೋದು ಇವತ್ತು ನಾನು ಶ್ಲಾಘನೆ ಮಾಡ್ತಾಯಿದ್ದೀನಿ ನಾವು ಇವತ್ತು ನೆನಪಿಸ್ತಾ ಇದ್ದೇನೆ ಯಾಕಂದರೆ ಇದನ್ನು ನಾನು ಸಾಕಷ್ಟು ಮೊನ್ನೆ ಪಂಜಾಬ್ನಲ್ಲಿ ಲುಧಿಯಾನದಲ್ಲಿ ಕೂಡ ಚರ್ಚೆ ಮಾಡಿದ್ದೇನೆ ಬಹುಶಃ ಎಲೆಕ್ಟ್ರಾನಿಕಲ್ ಮೀಡಿಯಾ ಇರ್ಬೋದು ಮತ್ತು ಯೂಟ್ಯೂಬ್ ಚಾನಲ್ದವರು ಕೂಡ ಇಡೀ ಜಿಲ್ಲೆಯಲ್ಲಿ ಪ್ರಚಾರ ಮಾಡಿ ಸರ್ಕಾರಕ್ಕೆ ಒಂದು ಕಿವಿ ಹಿಂಡೆ ಕೆಲಸ ಮಾಡಿದ್ದ ಆರುನೂರ ಅರವತ್ತೇಳು ಕೋಟಿ ರೂಪಾಯಿ ಕಿಸಾನ್ ರೊಕ್ಕ ರೊಕ್ಕಿಸ್ಕೊಟ್ಟಿದ್ರೆ ಇನ್ಶೂರೆನ್ಸ್ ಹೀಗಾಗಿ ಅವರಿಗೂ ಕೂಡ ಧನ್ಯವಾದ ಹೇಳ್ತೀನಿ ಅಂತಕ್ಕಂಥದ್ದು ಕೂಡ ಲುಧಿಯಾನ ಪಂಜಾಬ್ದಲ್ಲಿ ಹೇಳಿದ್ದೀನಿ ಇಲ್ಲಿ ಕಲಬುರಗಿಯಲ್ಲಿ ಕೂಡ ತಾವೆಲ್ಲ ಯೂಟ್ಯೂಬ್ ಚಾನಲ್ದವರಿಗೆ ಇವತ್ತಿನ ದಿವಸ ನನ್ನ ರೈತ ಮುಖಂಡ ಧನ್ಯವಾದಗಳನ್ನ ಹೇಳ್ತೇನೆ ತಾವು ಕೂಡ ನಾಳೆ ಯೂಟ್ಯೂಬ್ ಚಾನಲ್ ಎಲ್ಲರೂ ನೀವು ಶಕ್ತಿಯುತರಿದ್ದೀರಿ ತಾವು ಕೂಡ ಕನ್ನಡ ಭವನದಲ್ಲಿ ಹತ್ತುವರೆ ಹನ್ನೊಂದು ಗಂಟೆ ತಾವು ಬಂದು ಇದನ್ನೆಲ್ಲ ಸೇವನೆ ಮಾಡಿ ರೈತರಿಗೆ ಬಿತ್ತನೆ ಮಾಡ್ತೀರಿ ಅಂತಕ್ಕಂಥದ್ದು ಹೇಳುತ್ತಾ ವಿವರ ಮಾತನಾಡಿದ ಇಲ್ಲಿ ಪಂಜಾಬಿನ ಒಂದು ನಿಮಿಷ ಪಂಜಾಬಿನ ರಾಜೇಶ್ ಗುಡ್ನೆ ಹಾಗೂ ಅವರು ಹಾಗೂ ಇಲ್ಲಿ ಈ ಕಾರ್ಯಕ್ರಮದ ಅತ್ಯಂತ ಪ್ರಮುಖರು ರೈತ ಮುಖಂಡರಾದ ದಯಾನಂದ ಪಾಟೀಲ್ ರಾಜ್ಯಾಧ್ಯಕ್ಷರು ಕೂಡ ಇಲ್ಲಿರ್ತಾರೆ ಅದೇ ರೀತಿಯಾಗಿ ನಾವು ನಿವೃತ್ತ ವೈಸ್ ಚಾನ್ಸ್ಲರ್ ಯುನಿವರ್ಸಿಟಿದು ಡಾಕ್ಟರ್ ದಯಾನಂದ್ ಅಕ್ಸರೂ ಕೂಡ ಇರ್ತಾರೆ ಪ್ರಗತಿಪರ ರೈತರಾದಂಥ ಜೀವನಿಗೆ ಭಾರತಿ ಬೈ ಎ ಜೀವ್ಗೂ ಕೂಡ ಅಲ್ಲಿ ವೇದಿಕೆ ಮೇಲೆ ಇರ್ತಾರೆ ಹೀಗಾಗಿ ರವೀಂದ್ರ ಪಾಟೀಲ್ ಅವರು ವಿಶೇಷವಾಗಿ ಇರ್ತಾರಂತಕ್ಕಂಥ ಹೇಳ್ತಾ ಇದ್ದೀನಿ ಸುಮಾರು ಇನ್ನೂರು ಮುನ್ನೂರು ಜನ ರೈತಾಪಿ ವರ್ಗದವರು ಅಲ್ಲಿ ಸೇರ್ತಾ ಇದ್ದಾರೆ ಆ ರೈತರನ್ನೆಲ್ಲರಿಗೂ ಯಾಕಂದ್ರೆ ನಾವು ಸಾಮಾನ್ಯ ಜನರಿಗೆ ಕಾಳೆ ತೆಗೆಯೋದು ಗಳೆ ಹೊಡೆಯೋರನ್ನ ಪಾಪ ಅವರಿಗೆ ಹೈರಾಣ ಮಾಡಬಾರ್ದು ಅಂತಕ್ಕಂಥದ್ದು ಪ್ರಗತಿಪರ ವಿಶೇಷ ಪ್ರಗತಿಪರನೇ ನಾವು ಕರೆಸಿದ್ದೆವು ಸಾವು ಕರೆಸಿ ಬಗ್ಗೆ ಹೇಳ್ತಕ್ಕಂಥ ವಿಚಾರ ಕೂಡ ಅವ್ರು ಹೇಳಿದರೆ ಅವರೆಲ್ಲರಿಗೂ ಮುಟ್ಟಿಸ್ತಾರ ಅನ್ನೋಕ್ಕೋಸ್ಕರ ಅವ್ರಿಗೆ ಕರೆದಿದ್ದೆವು ತಾವು ಕೂಡ ಬರಬೇಕು ರೈತಾಪಿ ವರ್ಗೂ ಕೂಡ ಬರಬೇಕು ಅಂತ ಮಾಡ್ಬೋದು ದಯಾನಂದ್ ಪಾಟೀಲ್ ನವಕರ್ನಾಟಕ ರೈತ ಸಂಘದ ರಾಜ್ಯಾಧ್ಯಕ್ಷರು